ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಬದಲಾವಣೆಯ ಬೆಳಕು. ಅದೊಂದು ಪುಟ್ಟ ಹಳ್ಳಿ. ಅಲ್ಲಿ ಸ್ವಲ್ಪ ಶ್ರೀಮಂತ ಕುಟುಂಬದಲ್ಲಿ ಜೀವಿಸುತ್ತಾ ಇದ್ದದ್ದು ಗಾಯತ್ರಿಯವರ ಕುಟುಂಬ. ಗಾಯತ್ರಿಯವರಿಗೆ ಇಬ್ಬರು ಗಂಡು ಮಕ್ಕಳು. ಹಿರಿಯವನು ಮಹೇಶ್, ಕಿರಿಯವನು ಸುಖೇಶ್. ಮಹೇಶ್ ಸಾಧಾರಣ ವಿದ್ಯಾಭ್ಯಾಸ ಇದ್ದಿದ್ದರಿಂದ ಊರಿನಲ್ಲಿಯೇ ಅಂಗಡಿಯ ಕೆಲಸ ನಡೆಸುತ್ತಿದ್ದ. ನಂತರ ದೆಹಲಿಗೆ ಗೆಳೆಯನೊಂದಿಗೆ ಹೋಗಿ ಕೆಲಸಕ್ಕೆ ಎಂದು ಸೇರಿಕೊಂಡ. ಮಹೇಶ್ ಊರಿನಲ್ಲಿದ್ದಾಗಲೇ ಕಾಲೇಜಿನಲ್ಲಿ ರಮ್ಯಾಳನ್ನು ಪ್ರೀತಿಸಿ ವಿವಾಹವಾಗುವುದಾದರೆ ರಮ್ಯಾಳನ್ನು ಮಾತ್ರ ಎಂದು ಹಠ ಹಿಡಿದಿದ್ದ. ರಮ್ಯಾ ಬಡತನದಿಂದ ಬಂದಿದ್ದವಳಾಗಿರುವುದರಿಂದ ಗಾಯತ್ರಿ ಅವರಿಗೆ ಈ ವಿವಾಹ ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದರೆ ಮಹೇಶ್ ಯಾವುದೇ ಕಾರಣಕ್ಕೂ ತನ್ನ ಹಠವನ್ನು ಬಿಡದೆ ತಾಯಿಯನ್ನು ಒಪ್ಪಿಸಿ ವಿವಾಹವಾಗಿದ್ದ. ಗಾಯತ್ರಿಯವರಿಗೆ ರಮ್ಯಾಳನ್ನು ಕಂಡರೆ ಆಗುತ್ತಿರಲಿಲ್ಲ. ರಮ್ಯಾ ಎಷ್ಟೇ ಕೆಲಸ ಮಾಡಿದರೂ ಏನಾದರೂ ಕೊಂಕು ಮಾತನಾಡುತ್ತಿದ್ದರು. ಮಹೇಶನ ತಮ್ಮ ಸುಖೇಶ್ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಇಂಜಿನಿಯರ್ ಆಗಿದ್ದ. ಗಾಯತ್ರಿಯವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ತನ್ನ ಮಗ ಇಂಜಿನಿಯರ್ ಆಗಿರುವುದನ್ನು ಊರಿನಲ್ಲೆಲ್ಲ ಹಾಡಿ ಹೊಗಳುತ್ತಿದ್ದರು. ಗಾಯತ್ರಿಯವರ ಆಸೆಯಂತೆಯೇ ಸುಖೇಶ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದು, ಅವರಿಗಿಂತ ಶ್ರೀಮಂತ ಕುಟುಂಬದಿಂದ ಸುಖೇಶನಿಗೆ ಹೆಣ್ಣು ನೋಡಿದ್ದರು. ಸುಖೇಶನಿಗೆ ಮಾತ್ರ ಶ್ರೀಮಂತ ಕುಟುಂಬದಿಂದ ಹೆಣ್ಣು ತರುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಸುಖೇಶ್ ಎಷ್ಟೇ ಬೇಡವೆಂದರೂ ತಾಯಿ ಕೇಳಲೇ ಇಲ್ಲ. ಗಾಯತ್ರಿಯವರ ಒತ್ತಾಯಕ್ಕೆ ಮಣಿದು ಪಲ್ಲವಿಯನ್ನು ವಿವಾಹವಾಗಬೇಕಾಯಿತು. ಪಲ್ಲವಿ ಶ್ರೀಮಂತ ಮನೆತನದಿಂದ ಬಂದಿದ್ದವಳೆಂದು ಗಾಯತ್ರಿಯವರು ತುಂಬ ಪ್ರೀತಿಸುತ್ತಿದ್ದರು. ರಮ್ಯಾಳನ್ನು ಹೊರಗಿನವರಂತೆ ನೋಡಿಕೊಳ್ಳುತ್ತಿದ್ದರು. ವಿವಾಹವಾಗಿ ಸುಖೇಶ್ ಮತ್ತು ಪಲ್ಲವಿಯು ಹನಿಮೂನ್ಗೆ ಹೋಗಿ ಬಂದಿದ್ದರು. ಮಾರನೇ ದಿನ ಬೆಳಗ್ಗೆ ಗಾಯತ್ರಿಯವರು ಅಡುಗೆ ಮನೆಗೆ ಬಂದಾಗ ರಾತ್ರಿ ಊಟ ಮಾಡಿದ ಪ್ಲೇಟ್ ಅಲ್ಲಿಯೇ ಇರುವುದನ್ನು ನೋಡಿ ರಮ್ಯಾಳನ್ನು ಕರೆದು ಸರಿಯಾಗಿ ಬೈಯುವರು. ಊಟ ಮಾಡಿದ ನಂತರ ಅದನ್ನೆಲ್ಲ ತೊಳೆದಿಡಲು ನಿನಗೆ ಸೋಮಾರಿತನವೇ ಎಂದು ಕೇಳಿದಾಗ, ಇಲ್ಲ ಅತ್ತೆ, ನಾನು ಊಟ ಮಾಡಿದ ಪ್ಲೇಟನ್ನು ತೊಳೆದಿಟ್ಟಿದ್ದೇನೆ ಎನ್ನುವಳು. ಕೆಲಸ ಮಾಡದೆ ಸೋಮಾರಿಯಾಗಿ ಈಗ ನನಗೆ ಎದುರುತ್ತರ ನೀಡುತ್ತಿದ್ದೀಯಾ ಎಂದು ಗದರಿಸುವರು.
ಅಷ್ಟರಲ್ಲಿ ಪಲ್ಲವಿಯು ಅಲ್ಲಿಗೆ ಬಂದಾಗ ಏನೆಂದು ಕೇಳುವಳು. ರಾತ್ರಿ ಊಟ ಮಾಡಿದ ಪ್ಲೇಟನ್ನು ತೊಳೆಯದೆ ಇವಳು ಹಾಗೇ ಇಟ್ಟಿದ್ದಾಳೆ ಎಂದು ಬೈಯುವಾಗ ಪಲ್ಲವಿಯು, ಅಯ್ಯೋ ಅತ್ತೆ ಸಾರಿ, ನಾನು ರಾತ್ರಿ ಊಟ ಮಾಡಿ ಪ್ಲೇಟ್ ಹಾಗೇ ಇಟ್ಟು ಬಂದಿದ್ದೆ, ತೊಳೆಯಲು ಮರೆತು ಹೋಯಿತು ಎಂದು ನಿಜ ಸ್ಥಿತಿ ಹೇಳಿದಾಗ ಗಾಯತ್ರಿಯವರು ಸಪ್ಪಗಾಗುವರು. ಆದರೂ ಸೋಲೊಪ್ಪಿಕೊಳ್ಳದೆ, ಪರವಾಗಿಲ್ಲ ಪಲ್ಲವಿ, ನೀನು ಹೋಗಿ ರೆಸ್ಟ್ ತಗೋ. ರಮ್ಯಾಳ ಕಡೆ ನೋಡುತ್ತಾ, ಸರಿ ಊಟ ಯಾರಾದರೂ ತಿಂದಿರಲಿ, ಆ ಪ್ಲೇಟನ್ನು ಹಾಗೆಯೇ ಇಡುವ ಬದಲು ತೊಳೆಯಬಹುದಿತ್ತಲ್ಲ ಎಂದು ರಮ್ಯಾಳ ಮೇಲೆ ಗೂಬೆ ಕೂರಿಸುವರು. ಅದೊಂದು ದಿನ ಸುಕೇಶ್ ಪಲ್ಲವಿಯ ಬಾಡಿದ ಮುಖವನ್ನು ನೋಡಿ ಕಾರಣ ಏನೆಂದು ಕೇಳಿದಾಗ, ನಮ್ಮ ಮನೆಯಲ್ಲಿ ದಿನವೂ ವೆರೈಟಿ ತಿಂಡಿಗಳಿರುತ್ತೆ, ಇಲ್ಲಿ ಯಾವಾಗ ನೋಡಿದರೂ ದೋಸೆ ಇಲ್ಲ ಚಿತ್ರಾನ್ನ, ತಿಂದು ನನಗೆ ಸಾಕಾಗಿ ಹೋಗಿದೆ ಎಂದಾಗ, ಪಾಪ ಅತ್ತಿಗೆ ಬೆಳಗ್ಗೆಯಿಂದ ಸಂಜೆ ತನಕ ಇಲ್ಲಿ ಎಲ್ಲ ಕೆಲಸ ಮಾಡಿ ಅಡುಗೆಯೂ ಮಾಡಿ ಇಡುತ್ತಾರೆ, ಸುಮ್ಮನೆ ಕುಳಿತು ಅದನ್ನು ತಿನ್ನುವುದಲ್ಲದೆ ಯಾಕೆ ದೂರುತ್ತೀಯಾ? ನಿನಗೆ ಇಷ್ಟವಿಲ್ಲದಿದ್ದರೆ ಬೇಕಾದ ತಿಂಡಿಗಳನ್ನು ಮಾಡಿ ತಿನ್ನು, ಯಾರು ಬೇಡ ಎನ್ನುತ್ತಾರೆ ಎಂದು ಗದರಿಸುವನು. ನನ್ನ ಕಷ್ಟವನ್ನು ನಿಮ್ಮೊಂದಿಗೆ ಹೇಳಲು ಬಂದೆನಲ್ಲ ಎಂದು ಗೊಣಗುತ್ತಾ ಒಳಗೆ ಹೋಗುವಳು. ಒಳಕ್ಕೆ ಹೋದವಳೇ ತನ್ನ ಸಂಕಷ್ಟವನ್ನು ಅತ್ತೆಯೊಂದಿಗೆ ಹೇಳಿರುವಳು. ಅವಳ ಬೇಸರ ಕಂಡು ಕೂಡಲೇ ರಮ್ಯಾಳನ್ನು ಕರೆದು, ನಿನಗೆ ಈ ಮನೆಯಲ್ಲಿ ಬೇರೆ ಏನು ಕೆಲಸವಿರುತ್ತೆ? ಪಲ್ಲವಿಗೆ ದೋಸೆ ತಿಂದು ಸಾಕಾಗಿದೆ, ಇವತ್ತು ಬೆಳಗ್ಗೆಯಿಂದ ತಿಂಡಿ ಏನೂ ತಿಂದಿಲ್ಲ, ಈಗಲೇ ಅವಳಿಗೆ ಚಪಾತಿ ಮಾಡಿಕೊಡು, ನಾಳೆಯಿಂದ ಬೇರೆ ಬೇರೆ ತಿಂಡಿ ಮಾಡು ಎಂದು ಆಜ್ಞೆ ಮಾಡುವರು. ರಮ್ಯಾ ಏನೊಂದು ಮಾತನಾಡದೆ ಸರಿ ಎಂದು ಒಪ್ಪಿಕೊಳ್ಳುವಳು. ದೂರದಲ್ಲಿಯೇ ಸುಕೇಶ್ ನೋಡುತ್ತಾ ನಿಂತಿರುವನು. ಅಮ್ಮ ಯಾಕೆ ಪಲ್ಲವಿಯನ್ನು ಇಷ್ಟೊಂದು ತಲೆಯಲ್ಲಿ ಕೂರಿಸಿ ಮೆರೆಸುತ್ತಿದ್ದಾರೆ, ಒಂದೂ ಅರ್ಥವಾಗುತ್ತಿಲ್ಲ ಎಂದು, ಸಾರಿ ಅತ್ತಿಗೆ, ಪಲ್ಲವಿ ಹೀಗೆಲ್ಲ ಆಡೋದಕ್ಕೆ ಅವಳ ಶ್ರೀಮಂತ ಕುಟುಂಬವೇ ಕಾರಣ ಎನ್ನುವನು. ಪರವಾಗಿಲ್ಲ ಸುಕೇಶ್, ನನಗೇನು ಬೇಜಾರಿಲ್ಲ, ಇದನ್ನೇ ನೆಪ ಮಾಡಿಕೊಂಡು ಅವಳೊಂದಿಗೆ ಜಗಳಕ್ಕೆ ಹೋಗಬೇಡ ಎನ್ನುವರು. ಸು ಸುಕೇಶ್ ರೂಮಿಗೆ ಬಂದವನೇ ಪಲ್ಲವಿಯೊಂದಿಗೆ ರೇಗಾಡುವನು. ಅಲ್ಲ, ಈ ಮನೆಯಲ್ಲಿ ಅತ್ತಿಗೆಯ ಬೆಲೆ ನಿನಗೆ ಅರ್ಥವಾಗುತ್ತಿಲ್ಲ. ನಮಗೂ ಕಷ್ಟಕಾಲವಿತ್ತು. ಆಗ ನನ್ನ ಬಳಿ ಹಣವಿಲ್ಲದಿದ್ದಾಗ ಅಣ್ಣನೊಂದಿಗೆ ಕೇಳಿ ಅತ್ತಿಗೆ ನನ್ನ ಓದಿಗೆ ಸಹಾಯ ಮಾಡುತ್ತಿದ್ದರು. ಅಂತಹ ಅತ್ತಿಗೆಯನ್ನು ನೀನು ಸ್ವಲ್ಪವೂ ಬೆಲೆ ಕೊಡದೆ ಇರೋದನ್ನು ನೋಡಿ ನನಗೆ ಅಸಹ್ಯ ಎನಿಸುತ್ತೆ ಎನ್ನುವಾಗ, ನಿಮ್ಮ ಪುರಾಣ ಶುರುವಾಯಿತಾ? ನನಗೆ ಕೇಳಿ ಕೇಳಿ ಸಾಕಾಗಿ ಹೋಗಿದೆ. ಬಂದ ದಿನದಿಂದ ಕೇಳುತ್ತಲೇ ಇದ್ದೇನೆ. ನಿಮಗೆ ಅವರು ದೊಡ್ಡ ವಿಷಯವಾಗಿದ್ದರೆ ನನಗೆ ಅವರು ಯಾರು? ನನಗೆ ಅವರು ಕೆಲಸದವರು ಮಾತ್ರ ಎನ್ನುತ್ತಾ ಮಲಗುವಳು. ಮಾರನೇ ದಿನ ರಮ್ಯಾ ಅಡುಗೆ ಮನೆಯಲ್ಲಿ ಮಧ್ಯಾಹ್ನದ ಅಡುಗೆ ಕೆಲಸದಲ್ಲಿ ತೊಡಗಿರುತ್ತಾಳೆ. ಅಷ್ಟರಲ್ಲಿ ಪಲ್ಲವಿಯು ಅತ್ತೆಯೊಂದಿಗೆ, ಅತ್ತೆ, ವಾಷಿಂಗ್ ಮಿಷಿನ್ ರಿಪೇರಿಯಾಗಿದೆ ಅನ್ನಿಸುತ್ತೆ. ಅದೂ ಅಲ್ಲದೆ ನನ್ನ ಹೊಸ ಬಟ್ಟೆಗಳು ವಾಶ್ ಮಾಡಬೇಕಾಗಿತ್ತು. ನನಗೆ ಬಟ್ಟೆ ಒಗೆಯೋದು ಅಭ್ಯಾಸವಿಲ್ಲ ಅತ್ತೆ, ಏನು ಮಾಡಲಿ ಎಂದು ಕೇಳುವಾಗ ಅತ್ತೆಯು ಅಷ್ಟೇ ತಾನೇ ಎಂದು ರಮ್ಯಾಳನ್ನು ಕೂಗುವರು. ಅವರ ಕರೆಗೆ ಹೆದರಿ ರಮ್ಯಾ ಏನೆಂದು ಕೇಳುವಾಗ ಪಲ್ಲವಿಯ ಹೊಸ ಬಟ್ಟೆ ಒಗೆದುಕೊಡು ಎನ್ನುವರು. ಅತ್ತೆ, ನನಗೆ ಈಗಾಗಲೇ ಅಡುಗೆ ಮನೆಯಲ್ಲಿ ಸಾಕಷ್ಟು ಕೆಲಸಗಳಿದೆ, ಈಗ ಸಮಯವಿಲ್ಲ ಎಂದು ಹೇಳುವಾಗ ಅವಳನ್ನು ಜೋರಾಗಿ ಗದರಿಸಿ ಬಟ್ಟೆ ಒಗೆಯಲು ಕಳುಹಿಸುವರು. ರಮ್ಯಾ ಕಣ್ಣೀರು ಸುರಿಸುತ್ತಾ ಹೋಗುವಳು. ಪಲ್ಲವಿ ವ್ಯಂಗ್ಯವಾಗಿ ನಗುತ್ತಾ ರೂಮಿಗೆ ಸೇರುವಳು. ಮಾರನೇ ದಿನ ಪಲ್ಲವಿ ಒಂದು ಚಿನ್ನದ ಸರವನ್ನು ತಂದು ತೋರಿಸುತ್ತಾ ಅತ್ತೆಗೆ ಹೇಳುವಳು, ಹೇಗಿದೆ ಅತ್ತೆ ಈ ಸರ? ಮನೆಗೆ ಹೋಗಿದ್ದಾಗ ಅಪ್ಪ ಸಿಟಿಗೆ ಕರೆದುಕೊಂಡು ಹೋಗಿದ್ದರು. ಈ ಸರ ತುಂಬ ಇಷ್ಟವಾಗಿ ಅಪ್ಪನ ಬಳಿ ಕೊಳಿಸ್ ಕೊಡಿಸಲು ಕೇಳಿದ್ದೆ. ಅಪ್ಪ ತಡ ಮಾಡದೆ ನನಗೆ ಕೊಡಿಸಿದರು ಎಂದು ಹೇಳಿ ಬೀಗುವಳು. ಅಷ್ಟರಲ್ಲಿ ರಮ್ಯಾ ಅವಳ ಸರವನ್ನು ಆಸೆ ಕಣ್ಣಿನಿಂದ ನೋಡುವಾಗ ಅತ್ತೆಯು, ತುಂಬ ಚೆನ್ನಾಗಿದೆ ಪಲ್ಲವಿ, ಇಲ್ಲಿಯೂ ಕೆಲವರಿದ್ದಾರೆ, ಮಗಳನ್ನು ನೋಡಲು ಬರುವಾಗ ಕೇವಲ ತಿಂಡಿ ಮಾತ್ರ ತರುತ್ತಾರೆ ಎಂದು ಹಂಗಿಸುವರು. ರಮ್ಯಾ ಕೇಳಿಯೂ ಕೇಳದವರಂತೆ ಒಳಹೋಗುವಳು. ನಂತರ ಪಲ್ಲವಿ ಆ ಸರವನ್ನು ಧರಿಸಿ ಅತ್ತೆಯ ಗೆಳತಿಯ ಮಗಳ ವಿವಾಹಕ್ಕೆ ಹೊರಡುವಳು. ಅತ್ತೆಯು ತುಂಬ ಚೆನ್ನಾಗಿ ಹೊರಟು ನಿಲ್ಲುವರು. ಸುಕೇಶ್ ಕಾರು ಸ್ಟಾರ್ಟ್ ಮಾಡಿ ಬನ್ನಿ ಹೊರಡೋಣ ಎಂದು ಕರೆಯುವಾಗ ಅತ್ತೆ ಮತ್ತು ಪಲ್ಲವಿ ಮಾತ್ರ ಬರುವರು. ಅರೆ, ಇದೇನು ರಮ್ಯಾ ಅತ್ತಿಗೆ ಬರೋದಿಲ್ಲವಾ ಎಂದು ಕೇಳುವನು. ಅಷ್ಟರಲ್ಲಿ ರಮ್ಯಾ ಸೀರೆ ಉಟ್ಟು ಕಾರಿನ ಬಳಿ ಬರುವಳು. ಅತ್ತೆಯು, ಅರೆ ನಿನ್ನನ್ನು ಯಾರ ಕರೆದಿದ್ದು ರಮ್ಯಾ, ನಾವು ಮಾತ್ರ ಹೋಗುತ್ತಿದ್ದೇವೆ, ನೀನು ಇಲ್ಲಿಯೇ ಇದ್ದು ಮನೆ ಕಡೆ ಜೋಪಾನ ಮಾಡು. ಅಷ್ಟರಲ್ಲಿ ಪಲ್ಲವಿಯು, ಹೌದು ಅತ್ತೆ, ನನ್ನ ಬೇರೆ ಚಿನ್ನವೆಲ್ಲ ಕಪಾಟಿನಲ್ಲಿ ಹಾಗೆಯೇ ಇದೆ, ಮನೆಯಲ್ಲಿ ಯಾರೂ ಇಲ್ಲದಿದ್ದರೆ ಹೇಗೆ ಎನ್ನುವಾಗ ರಮ್ಯಾ, ಸರಿ ಅತ್ತೆ, ನಾನು ಬರೋದಿಲ್ಲ ಎನ್ನುತ್ತಾ ಅಲ್ಲಿಯೇ ಉಳಿದುಕೊಳ್ಳುವಳು. ಸುಕೇಶ್ ಕೋಪದಿಂದ, ಅತ್ತಿಗೆ ಇಲ್ಲಿಯ ಕೆಲಸದ ಆಳಲ್ಲ, ಅವರು ನಮ್ಮ ಜೊತೆ ಬಂದರೆ ಏನು ತೊಂದರೆ ಆಗುವುದಿಲ್ಲ ಎನ್ನುವನು. ಅಷ್ಟರಲ್ಲಿ ಗಾಯತ್ರಿಯವರು, ಸುಕೇಶ್ ಅವಳಿಗೆ ಬರೋದಕ್ಕೆ ಇಷ್ಟವಿಲ್ಲ ಎಂದ ಮೇಲೆ ನೀನು ಯಾಕೆ ಬಲವಂತ ಮಾಡುತ್ತೀಯಾ? ನಡಿ ನಾವು ಹೋಗೋಣ, ಅವಳನ್ನು ಕರೆದುಕೊಂಡು ಸುತ್ತಾಡಲು ಮಹೇಶ್ ಬರುತ್ತಾನಲ್ಲ, ಆಗ ಯಾವುದಾದರೂ ಮದುವೆಗೆ ಹೋಗಲಿ ಬಿಡು ಎನ್ನುವರು. ಮನಸ್ಸಿಲ್ಲದೆ ಸುಕೇಶ್ ಕಾರು ಚಲಾಯಿಸುವನು.
ನಂತರ ಬೇಸರದಿಂದ ರಮ್ಯಾ ಒಳಕ್ಕೆ ಬಂದು ಬಟ್ಟೆ ಬದಲಾಯಿಸುವಾಗ ಮಹೇಶನ ಕರೆ ಬರುವುದು. ಯಾಕೆ ರಮ್ಯಾ, ಮಾತಿನಲ್ಲಿ ತುಂಬ ಬೇಸರವಿರುವಂತೆ ಕಾಣುತ್ತಿದೆಯಲ್ಲ ಎಂದು ಕೇಳಿದಾಗ, ಹಾಗೇನಿಲ್ಲ ರೀ ಎನ್ನುವಳು. ನೀವು ಯಾವಾಗ ಬರೋದು ಎಂದು ಕೇಳಿದಾಗ, ಈಗ ಸ್ವಲ್ಪ ದಿನದಲ್ಲಿಯೇ ಬರುತ್ತೇನೆ, ಹಾಗೆಯೇ ನಿನಗೊಂದು ಸರ್ಪ್ರೈಸ್ ಇದೆ ಎನ್ನುವನು. ಮಹೇಶ್ನ ಬರುವಿಕೆಯನ್ನು ಕೇಳಿ ರಮ್ಯಾ ಸಂತೋಷಗೊಳ್ಳುವಳು. ನನ್ನನ್ನು ನೀವು ಇರುವಲ್ಲಿಗೆ ಕರೆದುಕೊಂಡು ಹೋಗಿ ಎನ್ನುವಾಗ, ಇಲ್ಲಿ ಒಳ್ಳೆಯ ವ್ಯವಸ್ಥೆ ಇಲ್ಲ ರಮ್ಯಾ, ಆದ್ದರಿಂದ ಸದ್ಯಕ್ಕಂತೂ ನಿನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಸಾಧ್ಯವಿಲ್ಲ ಎನ್ನುವಾಗ ರಮ್ಯಾ ಬೇಸರ ವ್ಯಕ್ತಪಡಿಸುವಳು. ಒಂದು ವಾರ ಕಳೆದ ನಂತರ ಪಲ್ಲವಿಯು ಅತ್ತೆಯೊಂದಿಗೆ ಗಾಬರಿಯಿಂದ ಬಂದು, ಅತ್ತೆ, ನನ್ನ ಹೊಸ ಚಿನ್ನದ ಸರ ಕಾಣಿಸುತ್ತಿಲ್ಲ, ಆ ದರಿದ್ರದವಳು ರಮ್ಯಾ ತಗೊಂಡಿರಬಹುದು ಎನ್ನುವಾಗ ಅತ್ತೆಯೂ ಕೂಡ, ಏನು ಅಷ್ಟು ದೊಡ್ಡ ಚಿನ್ನದ ಸರ ಕಾಣಿಸುತ್ತಿಲ್ಲವಾ? ಮನೆಯಲ್ಲಿ ಹೊರಗಿನವರು ಬೇರೆ ಯಾರೂ ಬಂದಿಲ್ಲ, ರಮ್ಯಾಳನ್ನೇ ಕೇಳೋಣ ಇರು ಎಂದು ರಮ್ಯಾ ಎಂದು ಕರೆಯುವರು. ಅವರ ಕಿರುಚಾಟಕ್ಕೆ ರಮ್ಯಾ ಓಡೋಡಿ ಬರುವಳು. ಪಲ್ಲವಿಯು, ನನ್ನ ಚಿನ್ನದ ಸರ ಕಾಣಿಸುತ್ತಿಲ್ಲ, ಅದನ್ನು ನೀನೇ ಕದ್ದಿರುತ್ತೀಯ, ನಿನಗೆ ಒಳ್ಳೆ ಕಣ್ಣಿತ್ತು ಅದರ ಮೇಲೆ, ನೀನಲ್ಲದೆ ಇಲ್ಲಿಗೆ ಬೇರೆ ಯಾರೂ ಬಂದಿಲ್ಲ ಎನ್ನುವಾಗ ರಮ್ಯಾ ಇಲ್ಲ ಇಲ್ಲ ಎಂದು ಕಣ್ಣೀರು ಸುರಿಸುವಳು. ಅತ್ತೆಯು ಏನೇ ಮಾತನಾಡಿದರೂ ಕಣ್ಣೀರು ಸುರಿಸುವುದಕ್ಕೆ ಮಾತ್ರ ನೀನು ಲಾಯಕ್ಕು ಎಂದು ರಮ್ಯಾಳನ್ನು ತರಾಟೆಗೆ ತೆಗೆದುಕೊಳ್ಳುವರು. ರಮ್ಯಾ ಎಷ್ಟೇ ಕಾಡಿಬೇಡಿ ಹೇಳಿದರೂ ಅತ್ತೆ ಮತ್ತು ಪಲ್ಲವಿ ಅವಳ ಮಾತಿಗೆ ಬೆಲೆ ನೀಡದೆ, ನಿನ್ನ ಕುಟುಂಬವೇ ಬಡತನದ್ದು, ಹಾಗಾಗಿ ಚಿನ್ನದ ಸರ ಕಂಡಾಗ ಎಗರಿಸಿರುತ್ತೀಯ ಎಂದು ವ್ಯಂಗ್ಯವಾಡುವರು. ಅಷ್ಟರಲ್ಲಿ ಇವರ ಗದ್ದಲವನ್ನು ಕೇಳಿ ಸುಕೇಶ್ ರೂಮಿನಿಂದ ಹೊರಬಂದು ವಿಷಯವೇನೆಂದು ಕೇಳಿದಾಗ, ಏನು ಅಂತ ಹೇಳಲಿ, ನಿಮ್ಮ ಅತ್ತಿಗೆ ನನ್ನ ಚಿನ್ನದ ಸರವನ್ನು ಕದ್ದಿದ್ದಾರೆ ಎನ್ನುವಾಗ ಸುಕೇಶ್ ಕೋಪದಿಂದ ಚಟೀರ್ ಎಂದು ಅವಳ ಕೆನ್ನೆಗೆ ಬಾರಿಸುವನು. ಏನಂದೆ, ನನ್ನ ಅತ್ತಿಗೆ ಕದ್ದಿದ್ದಾರೆ ಅಂದೆ ಅಲ್ಲ, ಬೆಳಗ್ಗೆ ಬಾತ್ರೂಮಿನಲ್ಲಿ ನಿನ್ನ ಸರ ಬಿದ್ದಿತ್ತು, ನಾನೇ ಅದನ್ನು ತೆಗೆದಿರಿಸಿದ್ದೆ, ಅಷ್ಟಕ್ಕೆ ಅತ್ತಿಗೆಯನ್ನು ಕಳ್ಳಿಪಟ್ಟ ನೀಡಿ ಹೀಯಾಳಿಸುತ್ತೀಯಾ, ಈಗಲೇ ಈ ಮನೆಯಿಂದ ಹೊರಗೆ ಹೋಗು ಎನ್ನುತ್ತಾ ಪಲ್ಲವಿಯನ್ನು ಹೊರಗೆ ತರುವನು. ಅಷ್ಟರಲ್ಲಿ ಇದನ್ನೆಲ್ಲ ನೋಡುತ್ತಾ ಮಹೇಶ್ ನಿಂತಿದ್ದ. ಗಾಯತ್ರಿಯವರು, ಮಹೇಶ್ ಯಾವಾಗ ಬಂದೆಯಪ್ಪ ಎಂದು ಕೇಳಿದಾಗ, ನೀವೇನು ಹೇಳಬೇಡಿ ಅಮ್ಮ, ನನಗೆ ಎಲ್ಲ ತಿಳಿದು ಹೋಯಿತು ಎನ್ನುತ್ತಾ ಸೀದಾ ಹೋಗಿ ರಮ್ಯಾಳನ್ನು ಸಮಾಧಾನಪಡಿಸುವನು. ಮಹೇಶನನ್ನು ನೋಡಿದ್ದೇ ರಮ್ಯಾಳ ಕಣ್ಣಿಂದ ಧಾರಾಕಾರ ಕಣ್ಣೀರು ಸುರಿಯುವುದು. ನಂತರ ರಮ್ಯಾಳ ಎಲ್ಲ ಬಟ್ಟೆ ಬರೆಗಳನ್ನು ಪ್ಯಾಕ್ ಮಾಡಿ ಮಹೇಶ್ ತಾಯಿಯೊಂದಿಗೆ ಹೇಳಲು ಬರುವನು.
ಅರೆ ಮಹೇಶ್, ಈಗ ತಾನೇ ಬಂದಿದ್ದೀಯಾ, ಊಟ ಮಾಡು ಎನ್ನುವಾಗ, ಬೇಡ ಅಮ್ಮ, ಈಗಲೇ ನನಗೆ ಹೊಟ್ಟೆ ತುಂಬಿದೆ. ನಾನು ರಮ್ಯಾಳನ್ನು ದೆಹಲಿಗೆ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಅಲ್ಲಿ ನಾನು ಹೊಸ ಮನೆ ಕೊಂಡುಕೊಂಡಿದ್ದೇನೆ. ಅವಳಿಗೆ ಮತ್ತು ನಿಮಗೆಲ್ಲ ಇದೊಂದು ಸರ್ಪ್ರೈಸ್ ಆಗಲಿ ಎಂದುಕೊಂಡಿದ್ದೆ. ಈಗ ತಿಳಿಯಿತು ಇಲ್ಲಿ ಅವಳು ಎಷ್ಟೆಲ್ಲ ಕಷ್ಟ ಅನುಭವಿಸುತ್ತಿದ್ದಾಳೆ ಎಂದು. ಆದರೂ ಒಂದು ದಿನವೂ ನನ್ನ ಬಳಿ ಹೇಳಿರಲಿಲ್ಲ. ಪರವಾಗಿಲ್ಲ, ನನಗೆ ಏನೂ ಬೇಸರವಿಲ್ಲ ಎನ್ನುತ್ತಾ ರಮ್ಯಾಳನ್ನು ಕರೆದುಕೊಂಡು ಹೊರಡುವನು. ಅಷ್ಟರಲ್ಲಿ ಸುಕೇಶ್, ಒಳ್ಳೆಯ ಕೆಲಸ ಮಾಡಿದ್ದೀಯ ಅಣ್ಣ, ಅತ್ತಿಗೆ ಇಲ್ಲಿ ಒಬ್ಬ ಕೆಲಸದವರಂತೆ ಇರುವ ಬದಲು ನಿನ್ನ ಜೊತೆಯಲ್ಲಿ ರಾಣಿಯಾಗಿ ಬದುಕಬಹುದು ಎನ್ನುವನು. ಗಾಯತ್ರಿಯವರಿಗೆ ಮಾತೇ ಹೊರಡೋದಿಲ್ಲ. ರಮ್ಮ ರಮ್ಯಾ ಹೋದ ಮರುದಿನವೇ ಅವಳಿಲ್ಲದ ಕಷ್ಟ ತಿಳಿಯುವುದು. ಪಲ್ಲವಿ ಅಡುಗೆ ಮಾಡಲು ಬರುವುದೇ ಇಲ್ಲ. ಅತ್ತೆಯು ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಬೇಕಾಗಿತ್ತು. ನೆಲ ಒರೆಸುವಾಗ ನೀರಿದ್ದ ಸ್ಥಳವನ್ನು ನೋಡದೆ ಕಾಲು ಜಾರಿ ಬಿದ್ದು ಅತ್ತೆಯು ಕಾಲನ್ನು ಮುರಿದುಕೊಳ್ಳುವರು. ಈಗ ಅತ್ತೆಯ ಪಾಡು ನಾಯಿ ಪಾಡಾಗಿತ್ತು. ಸುಕೇಶ್ ಎಷ್ಟೇ ಆದರೂ ಕೆಲಸದ ಬ್ಯುಸಿಯಲ್ಲಿ ಇರುತ್ತಿದ್ದ. ಪಲ್ಲವಿ ಯಾವ ಸಮಯ ನೋಡಿದರೂ ಮೊಬೈಲ್ ನೋಡುತ್ತಾ ರೂಮಿನಲ್ಲಿಯೇ ಇರುತ್ತಿದ್ದಳು. ಅತ್ತೆಯನ್ನು ಸರಿಯಾಗಿ ನೋಡಿಕೊಳ್ಳುವವರು ಯಾರೂ ಇರಲಿಲ್ಲ. ಸರಿಯಾಗಿ ಸಮಯಕ್ಕೆ ಊಟವನ್ನು ನೀಡುತ್ತಿರಲಿಲ್ಲ. ಪಲ್ಲವಿಯು ಹೋಟೆಲಿನಿಂದ ಫುಡ್ ಆರ್ಡರ್ ಮಾಡಿ ತಿನ್ನುತ್ತಿದ್ದಳು. ಅತ್ತೆಗೆ ಹೊರಗಿನ ತಿಂಡಿ ಯಾವುದು ಹಿಡಿಸುತ್ತಿರಲಿಲ್ಲ. ರಮ್ಯಾ ಇದ್ದಾಗ ಬಿಸಿ ಬಿಸಿ ಮಾಡಿ ಬಡಿಸುತ್ತಿದ್ದಳು. ತಿನ್ನದಿದ್ದರೆ ಹಾಗೆಯೇ ಇರಿ ಎಂದು ಗದರಿಸುತ್ತಿದ್ದಳು ಪಲ್ಲವಿ. ಕೊನೆಗೆ ಈ ವಿಷಯವೆಲ್ಲ ಮಹೇಶ್ಗೆ ತಿಳಿದು ತಾಯಿಯನ್ನು ಕರೆದುಕೊಂಡು ದೆಹಲಿಗೆ ಬರುವನು. ರಮ್ಯಾ ಯಾವುದೇ ಬೇಸರವನ್ನು ಮನಸ್ಸಿನಲ್ಲಿಟ್ಟುಕೊಳ್ಳದೆ ಅತ್ತೆಯನ್ನು ಚೆನ್ನಾಗಿ ಆರೈಕೆ ಮಾಡುವಳು. ಅವಳ ಪ್ರೀತಿಯ ಆರೈಕೆಯಿಂದ ಗಾಯತ್ರಿಯವರು ಬಹುಬೇಗ ಹುಷಾರಾಗುವರು. ರಮ್ಯಾ ಮತ್ತು ಮಹೇಶ್ನೊಂದಿಗೆ ಕ್ಷಮೆ ಕೇಳುವಾಗ, ಅಮ್ಮ ನೀವು ಹಿರಿಯವರು, ಎಲ್ಲವನ್ನು ತಿಳಿದು ಬಡತನ ಶ್ರೀಮಂತೆ ಎಂದು ತಾರತಮ್ಯ ಮಾಡಿದಾಗ ನೋವಾಗಿತ್ತು. ಆದ್ದರಿಂದ ರಮ್ಯಾಳನ್ನು ಕರೆದುಕೊಂಡು ಸೀದಾ ಬಂದಿದ್ದೆ. ಇನ್ನು ನೀವು ಊರಿಗೆ ಹೋಗುವ ಅವಶ್ಯಕತೆಯೇ ಇಲ್ಲ, ಇಲ್ಲಿಯೇ ನಿಮಗೆ ಇರಬಹುದು ಎನ್ನುವಾಗ ಗಾಯತ್ರಿಯವರು ಮಹೇಶನನ್ನು ಅಪ್ಪಿಕೊಂಡು ಕಣ್ಣೀರು ಸುರಿಸುವರು. ಈ ಬದಲಾವಣೆಯ ಬೆಳಕು ನನಗೆ ಮೊದಲೇ ಆಗಬೇಕಿತ್ತು ಮಗನೇ. ನನ್ನ ರಮ್ಯಾಳನ್ನು ನಾನು ಎಷ್ಟೆಲ್ಲ ಸತಾಯಿಸಿದ್ದೆ, ಮನಸ್ಸಿಗೆ ಎಷ್ಟೆಲ್ಲ ನೋಯಿಸಿದ್ದೆ, ಅದೆಲ್ಲವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ನನ್ನನ್ನು ಎಷ್ಟು ಚಂದ ಉಪಚರಿಸಿದಳು ಎಂದು ಅವರಿಬ್ಬರನ್ನು ಕೊಂಡಾಡುವರು. ಯಾರೇ ಆಗಲಿ ಬಡವ ಶ್ರೀಮಂತನೆಂದು ತಾರತಮ್ಯ ನಡೆಸದೆ ಒಂದೇ ರೀತಿ ನೋಡಿಕೊಂಡರೆ ಬಡವರಿಂದ ತುಸು ಹೆಚ್ಚು ಪ್ರೀತಿ ದೊರೆಯುವುದು.
ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.